Hi friends, welcome to my channel. ನಾವಿವತ್ತು ಹೋಗಿರೋದು ಬೀದರ್ ಜಿಲ್ಲೆಯಲ್ಲಿ ಬರುವಂತಹ ಒಂದು ಸುಪ್ರಸಿದ್ಧ ಮಂದಿರಕ್ಕೆ. ಆ ಮಂದಿರದ ಹೆಸರು ಆದಿ ಮೈಲಾರ. ದೇವಸ್ಥಾನವು ಬಹಳ ಸುಪ್ರಸಿದ್ಧವಾಗಿದೆ. ಅಷ್ಟೇ ಅಲ್ಲದೆ ಅಲ್ಲಿನ ವಾತಾವರಣವು ಉತ್ತಮ ರೀತಿಯಿಂದ ಕೂಡಿದೆ. ನಾವು ಬೆಳಗ್ಗೆ ಆರೂವರೆಗೆ ಹೋಗಿರುವುದರಿಂದ ಅಷ್ಟೇನು ಜನ ಇರಲಿಲ್ಲ. ಚಟ್ಟಿ ತಿಂಗಳು ಅಂದರೆ ಈ ತಿಂಗಳಿನಲ್ಲಂತೂ ಜನಸಾಗರ ಹರಿದು ಬರುತ್ತದೆ. ಕರ್ನಾಟಕ ಅಷ್ಟೇ ಅಲ್ಲದೆ ಆಂಧ್ರ, ಮಹಾರಾಷ್ಟ್ರದಿಂದಲೂ ಬಹುಸಂಖ್ಯಾತ ಜನರು ಇಲ್ಲಿ ಬಂದು ದರ್ಶನ ಪಡೆದುಕೊಂಡು ಹೋಗುತ್ತಾರೆ. ಈ ದೇವಸ್ಥಾನಕ್ಕೆ ಬಂದ ಪ್ರತಿಯೊಬ್ಬ ಭಕ್ತರು ಕೂಡ ಭಂಡಾರವನ್ನು ಹಾರಿಸಿಯೇ ಹೋಗುತ್ತಾರೆ. ಏಕೆಂದರೆ ಈ ದೇವರಿಗೆ ಭಂಡಾರ ಬಹಳ ಪ್ರಿಯವಾಗಿದೆ. ಆದ್ದರಿಂದ ಎಲ್ಲರೂ ಇಲ್ಲಿ ಭಂಡಾರವನ್ನು ಹಾರಿಸಿಯೇ ಹೋಗುತ್ತಾರೆ. ಭಂಡಾರವನ್ನು ಹಾರಿಸುವಾಗ "ಎಳ್ಕೋಟ್ ಎಳ್ಕೋಟ್ ಜೈ ಮಲ್ಲಾರ್" ಈ ಘೋಷಣೆಯ ಮೂಲಕ ಭಂಡಾರವನ್ನು ಹಾರಿಸಲಾಗುತ್ತದೆ. ದೇವಸ್ಥಾನಕ್ಕೆ ಕಾಣಿಕೆ ರೂಪದಲ್ಲಿ ಬಹುತೇಕ ಭಕ್ತಾದಿಗಳು ಬಹಳಷ್ಟು ದಾನವನ್ನು ನೀಡುತ್ತಾರೆ. ನಾವು ಕೂಡ ದಾನದ ರೂಪದಲ್ಲಿ ನಮ್ಮ ಮನೆಯಲ್ಲಿದ್ದ ಒಂದು ಕುರಿಯನ್ನು ತಂದು ಈ ದೇವಸ್ಥಾನಕ್ಕೆ ದಾನದ ರೂಪದಲ್ಲಿ ನೀಡಿದ್ದೇವೆ. ಕುರಿಗೆ ಪೂಜೆಯನ್ನು ಮಾಡಿ ಒಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿಸಿ ನಂತರ ಅದನ್ನು ದೇವಸ್ಥಾನದ ಟ್ರಸ್ಟ್ನವರಿಗೆ ನೀಡಿದೆವು. ಮೈಲಾರ ಮಲ್ಲಣ್ಣ ಮನೆ ದೇವರು ಆಗಿರುವುದರಿಂದ ನಮ್ಮ ಇಡೀ ಫ್ಯಾಮಿಲಿ ಆ ದೇವಸ್ಥಾನಕ್ಕೆ ಹೋಗಿದ್ದೆವು. ನಮ್ಮ ಮಾವನವರ ಹರಕೆ ಇದ್ದಿದ್ದರಿಂದ ಕುರಿಯನ್ನೇ ದಾನದ ರೂಪದಲ್ಲಿ ನೀಡಲಾಯಿತು. ಚಟ್ಟಿ ತಿಂಗಳಿನಲ್ಲಿ ಮೈಲಾರ ಮಲ್ಲಣ್ಣ ಜಾತ್ರೆಯು ಪ್ರಾರಂಭವಾಗುತ್ತದೆ. ಆವಾಗ ಮುಂಜಾನೆ ಅಷ್ಟೇ ಅಲ್ಲದೆ ರಾತ್ರಿ ಕೂಡ ಭಕ್ತಾದಿಗಳು ದರ್ಶನ ಪಡೆಯಲು ಇಲ್ಲಿಗೆ ಬರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.